ನಂಗೆ ತುಂಬಾ ಖುಷಿ ಆಗ್ತಿದೆ ಬಿಕಾಸ್ ಇಂದ್ರಜಿತ್ ಅರ್ಪಿತ ಲೈಕ್ ಫ್ಯಾಮಿಲಿ ಅಂಡ್ ಗ್ರೋ ಅಪ್ ಒಂದು ಫ್ಯಾಮಿಲಿ ಪ್ರೊಡಕ್ಷನ್ ಫ್ಯಾಮಿಲಿ ಒಂದು ಪ್ರಾಜೆಕ್ಟ್ ಅಂತ ಅನ್ಸ್ತಿದೆ ಸೊ ಆ ಇವತ್ತು ಬಂದಿದ್ದೀನಿ ನಾಟ್ ಆಸ್ ಅನ್ ಆಕ್ಟರ್ ಬಟ್ ಆಸ್ ಅ ಫ್ರೆಂಡ್ ಅಂಡ್ ಫ್ಯಾಮಿಲಿ ಮೆಂಬರ್ ಈ ಮೂವಿ ನನಗೆ ಪರ್ಸಲಿ ತುಂಬಾ ಹತ್ರ ಯಾಕಂದ್ರೆ ನನಗೆ ಈ ಸ್ಟೋರಿ ಇಂದ್ರಜಿತ್ ಹ್ಯಾಡ್ ಟೋಲ್ ಮಿ ದ ಸ್ಟೋರಿ ಸೊ ಇದು ಶೂಟಿಂಗ್ ಆದ್ಮೇಲೆ ಈ ದೊಡ್ಡ ಸ್ಕ್ರೀನ್ ಮೇಲೆ ನೋಡಿದ್ರು ಇಟ್ಸ್ ಲೈಕ್ ರಿಲಿ ಅಮೇಸಿಂಗ್ ಇಟ್ಸ್ ರಿಯಲ್ ಅಂಡ್ ಬೋತ್ ಆಫ್ ಡನ್ ಅನ್ಸ್ತಾ ಇಲ್ಲ ಫಸ್ಟ್ ಟೈಮ್ ಅಂತ ಇವಾಗ ಇತ್ತೀಚೆಗೆ ಎಲ್ಲರೂ ತುಂಬಾ ಪಕ್ಕ ಆಗಿ ಬರ್ತಿದೆ ನಮ್ ತರ ಯಾರು ರಾ ಆಗಿ ಬರ್ತಾ ಇಲ್ಲ ಬಟ್ ಎನ್ಸ್ ಲುಕಿಂಗ್ ರಿಲಿ ಗುಡ್ ಅಂಡ್ ಬರ್ಲಿ ಹಾರ್ಡ್ ನಾನು ಒಂದಷ್ಟು ಅಂಶಗಳನ್ನ ನೋಡಿದೀನಿ ಮೂವಿದು ತುಂಬಾ ಹಾರ್ಡ್ ವರ್ಕ್ ಮಾಡಿದಾರೆ ಅದು ಕೂಡ ಕಾಣಿಸ್ತಿದೆ ಸೊ ಐ ಲೈಕ್ ಟು ದ ವೆರಿ ಬೆಸ್ಟ್ ಅಂಡ್ ಅಫ್ಕೋರ್ಸ್ ಇಂದ್ರಜಿತ್ is charismatic and a wonderful filmmaker so we expect wonderful uh, you know uh, movies from him always especially um, the song is so nice the song already hit back between the time but there that's like a very catchy song so i'd like to wish them all the very best thank you for having me here today uh in there and um, good luck to both of you and the entire team thank you